ಅಂಬರೀಶ್ ಅವರಿಗೆ ಧ್ಯಾನ ಮಾಡ್ತಾ, ಔರಾದ್ ಪಟ್ಟಣದಲ್ಲಿ ಪತ್ರಿಕಾಗೋಷ್ಠಿ ನಮ್ಮ ಕಾರ್ಯಾಲಯದಲ್ಲಿ. ಈ ಪತ್ರಿಕಾಗೋಷ್ಠಿಗೆ ನಮ್ಮ ತಾಲೂಕಾಧ್ಯಕ್ಷರು ಎಲ್ಲ ಪರಿಚಯ ಕೂಡ ತಮ್ಮ ಜೊತೆ ಮಾಡಿದ್ದಾರೆ. ನಮ್ಮೆಲ್ಲ ಪಾರ್ಟಿ ನಮ್ಮ ನಾಯಕರು, ಎಲ್ಲ ಪದಾಧಿಕಾರಿಗಳು, ಟೌನ್ ಪಂಚಾಯತು, ಪಟ್ಟಣ ಪಂಚಾಯತು, ಎಫ್ ಎಂ ಸಿ, ಜಿಲ್ಲಾ ಎಲ್ಲ ಜೊತೆಗೆ ನಮ್ಮ ಪತ್ರಕಾರ ಬಾಂಧವರೇ, ತಾವು ನೋಡ್ತಾ ಇದ್ರಿ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವ ತರ ರೈತರ ಮೇಲೆ ಅನ್ಯಾಯ ಮಾಡ್ತಾ ಇದ್ದಾರೆ, ಜನರ ಮೇಲೆ ಅನ್ಯಾಯ ಮಾಡ್ತಾ ಇದ್ದಾರೆ. ಸರ್ಕಾರ ಬಂದು ಎರಡೂವರೆ ಎರಡು ವರ್ಷ ಆಸ್ಪಾಸ್ ಆಗ್ತಾ ಇದೆ. ಅಭಿವೃದ್ಧಿ ಅವ್ರಿಗೆ ಗೊತ್ತಿಲ್ಲ. ಜನರಿಗೆ ಮೋಸ ಮಾಡಬೇಕು. ಆಯ್ತು ಗ್ಯಾರಂಟಿ ನೇಪ ಹೇಳಿ ಅಧಿಕಾರ ಬಂದ್ರು. ಆಯ್ತು ಗ್ಯಾರಂಟಿ ಕೂಡ ಚಾಲೂ ಆಗ್ತಾ ಇಲ್ಲ. ಯಾರೇ ಮಹಿಳೆಗೆ ಅಕೌಂಟ್ನಲ್ಲಿ ದುಡ್ಡು ಹೋಗ್ತಾ ಇಲ್ಲ. ಆದ್ರೆ ಕೂಡ ನಾವು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ, ಈ ತರ ಸುಳ್ಳು ಹೇಳಿ ಎಲ್ಲ ಕಡೆ ಕೆಲಸ ಮಾಡ್ತಾ ಇದ್ದಾರೆ. ತಾವು ನೋಡ್ತಾ ಇದ್ದೀರಿ, ದೇಶದಲ್ಲಿ ರಾಜ್ಯದಲ್ಲಿ ನಡೀತಾ ಇದೆ. ಹಿಂದೆ ಕೂಡ ನಾವು ಹದಿನೈದು ದಿವಸ ಮುಂಜೆಯಲ್ಲಿ ತಮ್ಮ ಜೊತೆ ವಾರ್ತಾಲಾಪ ಮಾಡಿದ್ದೀನಿ. ಇವತ್ತು ಕೂಡ ಕಾಂಗ್ರೆಸ್ ನೀತಿ ವಿರುದ್ಧ, ವಕ್ಫ್ ಬೋರ್ಡ್ ವಿರುದ್ಧ ನಾವು ಹೋರಾಟ ನಮ್ಮದು ನಿರಂತರವಾಗಿ ನಡೀತಾ ಇದೆ. ಜಿಲ್ಲೆಯಲ್ಲಿ ಹೋರಾಟ ಆಗಿದೆ, ತಾಲೂಕಿನಲ್ಲಿ ಹೋರಾಟ ಆಗಿದೆ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ತರುಣ್ ತಡದ್ದಾರ್ ರಾಜ್ಯಾಧ್ಯಕ್ಷರು, ಯುವ ನೇತೃತ್ವ ನಮ್ಮ ವಿಜೇಂದ್ರ ಅವರು, ವಿ ವಿಜೇಂದ್ರ ಅವರ ನೇತೃತ್ವದಲ್ಲಿ ರಾಜ್ಯದಲ್ಲಿ ಮೂರು ತಂಡ ರಚನೆ ಆಗಿದೆ. ಬೇರೆ ಬೇರೆ ಕಡೆಯಿಂದ ಹೋರಾಟ ಆಗಬೇಕು. ನಾಲ್ಕನೇ ತಾರೀಕು ಬೀದರಿಂದ ನಮ್ಮ ಬಸವಕಲ್ಯಾಣ ಹೇಳ್ತೀವಿ ನಾವು ಹಮೇಶಾ, ಬೀದರಿಂದ ಹೋರಾಟ ಬಹಳ ಜೋರಾಗ್ತಾ ಇದೆ. ನಮ್ಮ ಉದ್ದೇಶ ಅಷ್ಟೇ, ಬೇರೆ ಬೇರೆ ಹೇಳ್ತಾ ಇದಾರೆ, ಬಿಜೆಪಿ ಅವರು ಹೋರಾಟ ಮಾಡ್ತಾ ಇದಾರೆ. ಬಿಜೆಪಿ ಅವರು ಹೋರಾಟ ನ್ಯಾಯ ಸಲುವಾಗಿ ಹೋರಾಟ ಮಾಡ್ತಾ ಇದಾರ, ರೈತರ ಸಲುವಾಗಿ ಹೋರಾಟ ಮಾಡ್ತಾ ಇದಾರ. ಕಾಂಗ್ರೆಸ್ ಆ, ನೀತಿ ಧೋರಣ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀನಿ. ನಾವು ಹಿಂದೆ ಹೇಳಿದ್ದೀನಿ, ದೇಶದಲ್ಲಿ ಒಂಬತ್ತು ಲಕ್ಷ ವಕ್ಫ್ ಬೋರ್ಡ್ ಪ್ರಾಪರ್ಟಿ ಆಗಿದೆ. ರಾಜ್ಯದಲ್ಲಿ ಒಂದ್ ಲಾಖ ಹದಿನೈದು ಸಾವಿರ ಮೇಲಾಗಿದೆ. ಈಗ ಬೀದರ್ನಲ್ಲಿ ಹದಿಮೂರು ಸಾವಿರ, ನಮ್ಮ ಔರಾದ್ನಲ್ಲಿ ಎರಡ್ನೂರ್ಗಿಂತ ಜಾಸ್ತಿ ಆಗಿದೆ. ನಿನ್ನೆ ನಾನು ಓದಿದ್ದೀನಿ ಪೇಪರ್, ಬಸವಗಿರಿ ಬಸವನ ಭೂಮಿ ನಾವು ಹೇಳ್ತೀನಿ, ಬಸವ ಕಲ್ಯಾಣ ಭೂಮಿ ಬಸವಗಿರಿ ಕೂಡ ವಕ್ಫ್ ಬೋರ್ಡ್ ಪಾಣಿ ಆಗಿದೆ. ನಾವು ಔರಾದ್ನಲ್ಲಿ ಹೊಕರ್ನ ವಕ್ಫ್ ಬೋರ್ಡ್ ಪಾಣಿ ಆಗಿದೆ. ಆಮೇಲೆ ತೋರ್ನಾನಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ವಕ್ಫ್ ಬೋರ್ಡ್ ಪಾಣಿ ಆಗಿದೆ. ನಮ್ಮ ಜಮಾಲ್ಪುರ್ನಲ್ಲಿ ಎಲ್ಲಿ ಒಂದ್ ಜನ ಬಿ ಮುಸ್ಲಿಂ ಬಾಂಧವರು ಇಲ್ಲ, ಎಲ್ಲಿ ವಕ್ಫ್ ಬೋರ್ಡ್ ಪೂರಾ ಊರು ವಕ್ಫ್ ಬೋರ್ಡ್ ಆಗಿದೆ. ಈ ಕಾಂಗ್ರೆಸ್ ಯಾವ ತರ ಮಾಡ್ತಾ ಇದಾರ, ಈ ಜಮೀರ್ ಜಮೀರ್ ಅಹಮದ್ ಖಾನ್ ಅವರು ಮುಖ್ಯಮಂತ್ರಿ ಡೈರೆಕ್ಷನ್ ಮೇಲೆ ರೈತರು ಯಾವ ತರ ಜಮೀನಿನ ಬಳಕೆ ಆಗ್ತಾ ಇದೆ, ರಾತೋರಾತ್ ಪಾನಿ ಚೇಂಜ್ ಆಗ್ತಾ ಇದೆ. ಅದಕ್ಕಾಗಿ ನಾವು ರೈತರ ಸಲುವಾಗಿ, ರೈತರ ಅವರ ಅವರನೇ ಸಲುವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀನಿ. ಬಹಳ ದೊಡ್ಡ ಹೋರಾಟ ಆಗ್ತಾ ಇದೆ. ಕಾಂಗ್ರೆಸ್ ಏನ್ ಬಿ ಮಾಡ್ಲಿ, ನಾನು ಯಾವ ಕಾರಣಕ್ಕೆ ಬಿಡಲ್ಲ. ನಮ್ಮ ಸರ್ಕಾರ, ನಮ್ಮ ಕರ್ನಾಟಕ ಮಹಾಜನತಾ ಅವರು ವಿರೋಧಿ ಪಕ್ಷದಲ್ಲಿ ನಾನು ಸ್ಥಾನ ಕೊಟ್ಟಿದ್ದಾರೆ. ನಮ್ಮ ಜವಾಬ್ದಾರಿ ಏನಿದೆ, ನಮ್ಮ ಜವಾಬ್ದಾರಿ ಜನರಿಗೆ ಅನ್ಯಾಯ ಆಗ್ತಾ ಇದೆ, ರೈತರಿಗೆ ಮೋಸ ಆಗ್ತಾ ಇದೆ, ಸರ್ಕಾರ ಧೋಕಾ ಮಾಡ್ತಾ ಇದ್ದಾರೆ, ಸರ್ಕಾರ ಅಭಿವೃದ್ಧಿ ಮಾಡ್ತಾ ಇಲ್ಲ. ಅದಕ್ಕಾಗಿ ಈ ವಕ್ಫ್ ಬೋರ್ಡ್ ಒಂದೇ ಕಾಸು ಸಲುವಾಗಿ ಮುಸ್ಲಿಂ ಬಾಂಧವ ನಮ್ಮ ವಿರೋಧ ಇಲ್ಲ, ಮುಸ್ಲಿಂ ಬಾಂಧವ ನಮ್ಮೇನ್ ಜಗಳ ಇಲ್ಲ. ಅವರು ಕೇವಲ ನಮ್ಮಲ್ಲಿ ಹಾಡ್ಬಾರ್ಬೇಕು, ಅವ್ರು ನಮ್ಮ ಮುಂದೆ ಹಿಂದೂ ಮುಸ್ಲಿಂ ಆಗ್ಬೇಕು, ಕೇವಲ ರಾಜಕೀಯ ಕಾಂಗ್ರೆಸ್ ಮಾಡ್ತಾ ಇದ್ದಾರೆ. ಖಂಡನೆ ಮಾಡಲ ಸಲುವಾಗಿ ನಮ್ಮ ವಿಜೇಂದ್ರ ನೇತೃತ್ವದಲ್ಲಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಆಸ್ಪಾಸ್ ನಾನು ಎಲ್ಲ ಕಡೆಯಿಂದ ಬಸವ ಕಲ್ಯಾಣ್, ಹುಮ್ನಾಬಾದ್, ಔರಾದ್, ಬೀದರ್, ಭಾಲ್ಕಿ ಎಲ್ಲ ಕಡೆಯಿಂದ ಬಹಳ ದೊಡ್ಡದಲ್ಲಿ ಹೋರಾಟ ಮಾಡ್ತಾ ಇದ್ದೀನಿ. ಜನ ಜಾಗೃತಿ ಮಾಡ್ತಾ ಇದ್ದೀನಿ, ರೈತರಿಗೆ ಜಾಗೃತಿ ಮಾಡ್ತಾ ರೈತರು ಹೇಳ್ತಾ ಇದ್ದೀನಿ.